ಪ್ರಮುಖವಾಗಿ ಕೆ ಎನ್ ರಾಜಣ್ಣ ಮನವೊಲಿಕೆ ಬಗ್ಗೆ ಸಮಾಲೋಚನೆ ನಡೆದಿದೆ ಅನ್ನೋ ವಿಚಾರ ಗೊತ್ತಾಗಿದೆ. ಇನ್ನು ಮುಂದಿನ ವಾರ ಇದೇ ವಿಚಾರವಾಗಿ ಬೆಂಗಳೂರಲ್ಲಿ ಸಭೆ ಕರೆಯುವಂತ ಸಾಧ್ಯತೆ ಕೂಡ ಇದೆ. ತುಮಕೂರು Congress ನಾಯಕರ ಜೊತೆ ಚರ್ಚೆ ಮಾಡುವಂತ ಸಾಧ್ಯತೆ ಇದೆ. ಅದಾದ್ಮೇಲೆ ಅಭ್ಯರ್ಥಿ ಯಾರಾಗ್ತಾರೆ Sira ಎಲೆಕ್ಷನ್ಗೆ ಅನ್ನೋದನ್ನ ನೋಡ್ಬೇಕು. Congress ಪಕ್ಷ ಡಿಸೈಡ್ ಮಾಡುತ್ತೆ ಈ ಆಯ್ಕೆ ಬಗ್ಗೆ. ನಾಯಕರು ಏನ್ ಹೇಳ್ತಾರೆ, ಏನು ಎತ್ತ, ತುಮಕೂರಿನ Congress ನಾಯಕರು ಪರ್ಟಿಕ್ಯುಲರ್ ಆಗಿ ಏನ್ ಹೇಳ್ತಾರೆ ಅನ್ನೋ ಬಗ್ಗೆ ಚರ್ಚೆಯನ್ನ ಮಾಡೋದಕ್ಕೆ ಬಹುಶಃ ಮುಂದಿನ ವಾರ ಡೇಟ್ ಫಿಕ್ಸ್ ಮಾಡಂಗೆ ಕಾಣ್ತಾ ಇದೆ Congress ಪಕ್ಷದಲ್ಲಿ. ಇನ್ನು ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೆ, ಪೈಪೋಟಿಲಿ ಯಾರೆಲ್ಲ ಇದ್ದಾರೆ ಅಂತಂದ್ರೆ Sira ಟಿಕೆಟ್ಗಾಗಿ ಜಯಚಂದ್ರನೂ ಇದ್ದಾರೆ, ಕೆ ಎನ್ ರಾಜಣ್ಣ ಸರ್ಕಸ್ ಮಾಡ್ತಾ ಇದ್ದಾರೆ. ಇಬ್ರು ನಾಯಕರಿಂದ ಟಿಕೆಟ್ಗೆ ಸರ್ಕಸ್ ನಡೀತಾ ಇದೆ, ಲಾಭಿಗಳಾಗ್ತಾ ಇದೆ ಇಬ್ಬರ ನಡುವೆ. ಹಾಗಾದ್ರೆ ಯಾರಿಗೆ ಟಿಕೆಟ್ ಸಿಗುತ್ತೆ ಅನ್ನೋದನ್ನ ನೋಡ್ಬೇಕು. ಅಥವಾ ಇವರಿಬ್ರು ಕಚ್ಚಾಟದಿಂದ ಪಕ್ಷಕ್ಕೆ ಲಾಸ್ ಆಗುತ್ತಪ್ಪ ಅಂತ ಹೇಳ್ಬಿಟ್ಟು ಇಬ್ಬರನ್ನು ಬಿಟ್ಟಾಕಿ ಬೇರೆ ಅಭ್ಯರ್ಥಿಯನ್ನ ಚೂಸ್ ಮಾಡುವಂತ ಚಾನ್ಸಸ್ ಇರುತ್ತಾ ಅನ್ನೋದನ್ನ ನೋಡ್ಬೇಕಾಗತ್ತೆ. ಇತ್ತೀಚೆಗೆ ತಾನೇ ಶಿರಾದಲ್ಲಿ ಜೆಡಿಎಸ್ ನ ಶಾಸಕರಾಗಿದ್ದಂತ ಸತ್ಯನಾರಾಯಣ ಅವರು ನಿಧನರಾಗಿದ್ರು. ಅವರ ನಿಧನದಿಂದ ತೆರವಾದ ಸ್ಥಾನಕ್ಕೆ ಇದೀಗ ಬೈ ಎಲೆಕ್ಷನ್ ಮಾಡೋದಕ್ಕೆ ತಯಾರಿಗಳು ಆಗ್ತಾ ಇದ್ದಂತೆ ಎಲ್ಲಾ ಪಕ್ಷದಲ್ಲೂ, ಅಂದ್ರೆ ಪ್ರಮುಖ ಮೂರೂ ಪಕ್ಷಗಳಲ್ಲೂ ರಾಜ್ಯದಲ್ಲಿ ತಯಾರಿಗಳು ಜೋರಾಗಿ ನಡೀತಾ ಇದೆ. Congress ಪಕ್ಷ ಒಂದ್ ಹೆಜ್ಜೆ ಮುಂದಕ್ಕೆ ಹೋಗಿ ಇದೀಗ ಮುಂದಿನ ವಾರ ಅಭ್ಯರ್ಥಿ ಆಯ್ಕೆ ಬಗ್ಗೆ ತುಮಕೂರು Congress ನಾಯಕರ ಒಂದು ಸಭೆಯನ್ನ ಕರೆದು ಚರ್ಚೆಯನ್ನ ಮಾಡುವಂತ ಚಾನ್ಸಸ್ ಇದೆ.
ನಾನು ಎರಡೂವರೆ ವರ್ಷದಿಂದ ನಾನು ಚುನಾವಣೆಯಲ್ಲಿ ಪರಾಭವಗೊಂಡರೂ ಕೂಡ ನಾನು ಕ್ಷೇತ್ರವನ್ನು ನಾನು ಬಿಟ್ಟಿಲ್ಲ. ನಾನು ಜನರ ಸಂಕಷ್ಟಕ್ಕೆ ನಾನು ಯಾವತ್ತೂ ಕೂಡ ಜೊತೆಲಿದ್ದೇನೆ, ಇವತ್ತು ಕೂಡ ಇದ್ದೇನೆ. ನಾನು ಯಾವತ್ತೂ ಕೂಡ ಅಧಿಕಾರಕ್ಕೋಸ್ಕರ ಅಲ್ಲ, ಒಂದು ಸರ್ವೀಸಿಗೋಸ್ಕರ ಪಾಲಿಟಿಕ್ಸಲ್ಲಿ ಇರ್ತಕ್ಕಂಥವನು. ಯಾವತ್ತೂ ಕೂಡ ಜನಗಳ ಜೊತೆಲಿದ್ದೇನೆ, ಮುಂದೆ ಇರ್ತೇನೆ.
ಆದರೆ Sira ತಾಲೂಕು ಸಂಬಂಧಪಟ್ಟಂಗೆ ಗೆಲ್ಸೋದು ಸೋಲ್ಸೋದು ಶಕ್ತಿ ನನ್ನಲ್ಲಿದೆ. ಇಡೀ ಜಿಲ್ಲೆನಲ್ಲಿ ಯಾವುದೇ ಕ್ಷೇತ್ರದಲ್ಲಾದ್ರೂ ನನ್ನ ಉದಾಸೀನ ಮಾಡಿ ಯಾವನಾರು ಗೆಲ್ತೀನಿ ಅಂದ್ರೆ ನಾನು ಗೆಲ್ತೀನಿ ರಾಜಣ್ಣನ ಬಿಟ್ಟು ಅಂತ ಹೇಳಿ ನೋಡ್ತೀನಿ ನಾನು. ಆ ರೀತಿ ಅವನು ಶಕ್ತಿ ಕೊಟ್ಟಿದ್ದಾರೆ ಅನ್ನೋದು ಬಡವ್ರ ಶಕ್ತಿ ಅದು, ಅದರಿಂದ ಅದು ನನ್ನ ಶಕ್ತಿ ಅಂತ ಅಲ್ಲ ಹೇಳೋದು ನಾನು. ಆದರೆ Sira ತಾಲೂಕು ಸಂಬಂಧಪಟ್ಟಂಗೆ ಗೆಲ್ಸೋದು ಸೋಲ್ಸೋದು ಶಕ್ತಿ ನನ್ನಲ್ಲಿದೆ. ಇಡೀ ಜಿಲ್ಲೆನಲ್ಲಿ ಯಾವುದೇ ಕ್ಷೇತ್ರದಲ್ಲಾದ್ರೂ ನನ್ನ ಉದಾಸೀನ ಮಾಡಿ ಯಾವನಾರು ಗೆಲ್ತೀನಿ ಅಂದ್ರೆ ನಾನು ಗೆಲ್ತೀನಿ ರಾಜಣ್ಣನ ಬಿಟ್ಟು ಅಂತ ಹೇಳಿ ನೋಡ್ತೀನಿ ನಾನು. ಆ ರೀತಿ ಅವನು ಶಕ್ತಿ ಕೊಟ್ಟಿದ್ದಾರೆ ಅನ್ನೋದು ಬಡವ್ರ ಶಕ್ತಿ ಅದು, ಅದರಿಂದ ಅದು ನನ್ನ ಶಕ್ತಿ ಅಂತ ಅಲ್ಲ ಹೇಳೋದು ನಾನು.
ಇದು ಸದ್ಯದ ನ್ಯೂಸ್ updates. ನೋಡ್ತಾ ಇರಿ news eighteen Kannada, ಜಾಲ ನಮ್ಮದು.